ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಣ್ಣೆ ರೇಟು ಜಾಸ್ತಿ ಆಗ್ತಾ ಇದೆ ಅಲ್ವಾ? ಈ ದೀಪಾವಳಿ ಹಬ್ಬಕ್ಕೆ ಸ್ವಲ್ಪನೂ ಎಣ್ಣೆ ಬಳಸದೆ ದೀಪನ ಹೇಗೆ ಹಚ್ಚೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ದೀಪ ಹಚ್ಚೋದಕ್ಕೆ ಗ್ಲಾಸ್ ಲೋಟಗಳು ಹಾಗೆ ಗ್ಲಾಸ್ ಬೌಲ್ನ ತೊಗೊಂಡಿದ್ದೀನಿ. ಗ್ಲಾಸ್ ಲೋಟಗಳಿಗೆ ಬೌಲ್ಗೆ ನಾನು ಹೂವಿನ ದಳಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಎರಡು ಕಲರ್ ಹೂವುಗಳನ್ನ ಬಳಸ್ಕೊಂಡಿದ್ದೀನಿ. ಹಾಗೆ ಗ್ಲಾಸ್ ಲೋಟಗಳಿಗೆ ಬೌಲ್ಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀರಿನಲ್ಲಿ ದೀಪ ಹಚ್ತಿರೋದ್ರಿಂದ ನೀರು ಹಾಕ್ತಾ ಇದ್ದೀನಿ ನಾನು. ಹಾಗೆ ಪ್ಲಾಸ್ಟಿಕ್ ಪೇಪರ್ನ ತಗೊಂಡಿದ್ದೀನಿ ನೋಡಿ. ಸೊ ಪ್ಲಾಸ್ಟಿಕ್ ಪೇಪರು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಸೊ ಈ ಪೇಪರ್ನ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಸೊ ನಾವು ಎಷ್ಟು ಲೋಟದಲ್ಲಿ ದೀಪ ಹಚ್ತೀವಿ ಅಂತ ನೋಡಿಕೊಂಡು ಅಷ್ಟು ನಾವು ಪ್ಲಾಸ್ಟಿಕ್ ಪೇಪರ್ನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಕ್ವಯರ್ ಶೇಪಲ್ಲಾದರೂ ಕಟ್ ಮಾಡ್ಕೊಳ್ಬೋದು, ರೌಂಡ್ ಶೇಪಲ್ಲಾದರೂ ಕಟ್ ಮಾಡ್ಕೊಳ್ಬೋದು. ಸೊ ನಾನು ಈ ರೀತಿ ಕಟ್ ಮಾಡಿಕೊಂಡು ಊದಿನ ಕಡ್ಡಿ ಇರುತ್ತೆ ಅಲ್ವಾ, ಊದಿನ ಕಡ್ಡಿನ ಹಚ್ಕೊಂಡ್ಬಿಟ್ಟು ಈ ರೀತಿ ಮಧ್ಯಭಾಗದಲ್ಲಿ ಹೋಲ್ ಮಾಡಿಕೊಂಡು ಬತ್ತಿನ ಏರಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇದೇ ರೀತಿ ಎಲ್ಲನೂ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ಈಗ ಆಲ್ರೆಡಿ ನೀರು ಹಾಕಿಟ್ಟಿರೋ ಬೌಲ್ಗೆ ಮತ್ತು ಲೋಟಗೆ ಒಂದೊಂದು ಸ್ಪೂನ್ನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಯಾವ ಎಣ್ಣೆ ಬೇಕಾದರೂ ಹಾಕ್ಬೋದು. ಸೊ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಣ್ಣೆ ಮೇಲೆ ತೇಲುತ್ತೆ ಅಲ್ವಾ? ಸೊ ಆವಾಗ ದೀಪನ ಹಚ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ಪ್ಲಾಸ್ಟಿಕ್ ಪೇಪರ್ಗೆ ನಾವು ಬತ್ತಿನ ಏರಿಸಿ ಇಟ್ಕೊಂಡಿದ್ವಿ ಅಲ್ವಾ, ಆ ಬತ್ತಿಗಳನ್ನ ಲೋಟ ಮತ್ತು ಬೌಲ್ ಮಧ್ಯಕ್ಕೆ ಇಟ್ಕೊಳ್ಳೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಬತ್ತಿಗಳಿಗೆ ಕೈಯಲ್ಲಿ ಸ್ವಲ್ಪ ಎಣ್ಣೆನ ಹತ್ಕೊಂಡ್ಬಿಟ್ಟು ಈ ರೀತಿ ಒಂದೊಂದು ಹನಿ ಎಣ್ಣೆ ಬಿಟ್ಬಿಟ್ಟು ಈ ಥರ ಕೈಯಲ್ಲಿ ಪ್ರೆಸ್ ಮಾಡಿದರೆ ಸಾಕು, ಚೆನ್ನಾಗಿ ಉರಿಯುತ್ತೆ ಭಾಳ ಹೊತ್ತು. ಸೊ ಈ ನೀರಿನ ದೀಪ ಹಚ್ಚೋದಕ್ಕೆ ಜಾಸ್ತಿ ಎಣ್ಣೆ ಕೂಡ ಬೇಡ, ತುಂಬ ಹೊತ್ತು ಹುರಿಯುತ್ತೆ ದೀಪಗಳು. ಸೊ ಒಂದೊಂದು ಸ್ಪೂನ್ ಎಣ್ಣೆ ಆದರೆ ಸಾಕು. ನೋಡಿ, ದೀಪನ ಹಚ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಉರಿಯುತ್ತೆ ಅಂತಂದರೆ ಭಾಳ ಹೊತ್ತು ಉರಿಯುತ್ತೆ. ಸೊ ನೀವು ಬೇಕಾದರೆ ಈ ಟ್ರಿಕ್ಸ್ನ ಟ್ರೈ ಮಾಡಿ ನೋಡಿ, ತುಂಬ ಹೊತ್ತು ದೀಪಗಳು ಉರಿಯುತ್ತೆ. ಸೊ ನಿಮಗೆ ಈ ಟ್ರಿಕ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೀವು ಕೂಡ ಟ್ರೈ ಮಾಡಿ ಈ ಐಡಿಯಾನ. ಹಾಗೆ ಒಂದು ಬೌಲ್ಗೆ ನಾನು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀರು ಬೌಲ್ ತುಂಬ ಹಾಕ್ಕೊಳ್ಳಿ. ನೀವು ಗ್ಲಾಸ್ ಬೌಲಾದರೂ ತಗೊಳ್ಳಿ ಅಥವಾ ನಾರ್ಮಲ್ ಬೌಲಾದರೂ ತಗೊಳ್ಳಿ. ಗ್ಲಾಸ್ ಬೌಲಲ್ಲಾದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನೀರಿಗೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸೂಜಿಗೆ ನೋಡಿ ಬತ್ತಿನ ಏರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಬತ್ತಿನ ಏರಿಸ್ಬಿಟ್ಟು ಸೊ ಹೂವು ಇರುತ್ತೆ ಅಲ್ವಾ, ಸೊ ನಾರ್ಮಲ್ ಹೂವು, ಸೇವಂತಿಗೆ ಹೂವು ಆಗಿರಲಿ, ಚೆಂಡು ಹೂವು ಆಗಿರಲಿ, ಸೊ ಅದನ್ನು ತಗೊಂಡ್ಬಿಟ್ಟು ಅದರ ಹೂವಿನ ಮಧ್ಯ ಭಾಗಕ್ಕೆ ಈ ಥರ ಸೂಜಿಯಿಂದ ಬತ್ತಿನ ಏರಿಸ್ಕೊಳ್ಳಿ. ನೋಡಿ, ಈ ರೀತಿ ಬತ್ತಿನ ಏರಿಸಿದಾದ್ಮೇಲೆ ಸೂಜಿಯಿಂದ ಬತ್ತಿನ ಕಟ್ ಮಾಡಿಬಿಟ್ಟು ತಕ್ಕೊಳ್ಳೋಣ. ಸೊ ಆಮೇಲೆ ಕೈಯಿಂದ ಒಂದು ಸ್ವಲ್ಪ ಟ್ವಿಸ್ಟ್ ಮಾಡಿಬಿಟ್ಟು ಸ್ವಲ್ಪ ಒಂದು ಡ್ರಾಪಷ್ಟು ಎಣ್ಣೆ ಹಾಕಿದರೆ ಸಾಕು. ಆಮೇಲೆ ನಾವು ಎಲ್ಲನೂ ಇದೇ ರೀತಿ ಹೂವಿನ ಮಧ್ಯಕ್ಕೆ ಬತ್ತಿ ಏರಿಸ್ಬಿಟ್ಟು ನೀರಿಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ದೀಪಗಳು ಕೂಡ ತುಂಬ ಚೆನ್ನಾಗಿ ಉರಿಯುತ್ತೆ. ಸೊ ನೋಡ್ತಿದ್ದೀರಾ ಅಲ್ವಾ, ದೀಪನ ಹಚ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಎಷ್ಟು ಚೆನ್ನಾಗಿ ಉರಿಯುತ್ತೆ ಅಂತ. ತುಂಬ ಹೊತ್ತು ಉರಿಯುತ್ತೆ ದೀಪಗಳು. ಸೊ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ನೋಡಿ. ನಿಮ್ಮ ಹತ್ರ ದೊಡ್ಡ ಗ್ಲಾಸ್ ಬೌಲ್ ಇದ್ದರೆ ಅದರಲ್ಲಿ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ನಾನು ಊದಿನ ಕಡ್ಡಿಯಲ್ಲಿ ಬತ್ತಿನ ಒಸ್ದು ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ನಮಗೆ ಬತ್ತಿ ಒಸೆಯೋದಕ್ಕೆ ಬರೋದೇ ಇಲ್ಲ ಅನ್ನೋರು ಈ ಟ್ರಿಕ್ಸನ್ನು ಟ್ರೈ ಮಾಡ್ಬೋದು. ಊದಿನ ಕಡ್ಡಿ ಮೇಲಿರೋದೆಲ್ಲ ತೆಗೆದ್ಬಿಟ್ಟು ನಾರ್ಮಲ್ ಕಡ್ಡಿ ಥರ ಮಾಡ್ಕೊಳ್ಬೇಕು. ಸೊ ನೋಡಿ, ಈಗ ಬತ್ತಿ ಮಾಡಿಬಿಟ್ಟು ತೋರಿಸ್ತೀನಿ. ತುಂಬಾ ಈಸಿಯಾಗಿ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಬತ್ತಿನ ಒಸ್ಕೊಳ್ಬೋದು. ಈ ರೀತಿ ಅಲಿಗೆ ಮೇಲೆ ಬತ್ತಿನ ಇಟ್ಬಿಟ್ಟು ಅದ್ರ ಮಧ್ಯಕ್ಕೆ ಕಡ್ಡಿನ ಇಟ್ಬಿಟ್ಟು ಈ ರೀತಿ ಕೈಯಿಂದ ಮಾಡಿಕೊಂಡ್ರೆ ಬತ್ತಿನ ಸುಲಭವಾಗಿ ಒಸ್ಕೊಳ್ಬೋದು. ಸೊ ನೀವು ಮುಂಚೆನೇ ನಿಮಗೆ ಎಷ್ಟುದ್ದ ಬತ್ತಿ ಬೇಕೋ ಅಷ್ಟುದ್ದ ಹತ್ತಿನ ಇಟ್ಬಿಟ್ಟು ಆ ನಂತರ ಈ ಥರ ಕಡ್ಡಿನ ಇಟ್ಬಿಟ್ಟು ಬತ್ತಿನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಬತ್ತಿನ ಒಸ್ಕೊಳ್ಬೋದು. ಸೊ ಯಾವುದಾದ್ರೂ ಅಲಿಗೆ ಆಗಿರ್ಬೋದು. ಸೊ ನಿಮ್ಮ ಹತ್ರ ಅಲಿಗೆ ಇಲ್ಲ ಅಂತಂದರೆ ಚಪಾತಿ ಉಜ್ಜುತ್ತೀರಾ ಅಲ್ವಾ, ಸೊ ಆ ಚಪಾತಿ ಉಜ್ಜೋ ಅಲಿಗೆಯಿಂದ ಕೂಡ ಬತ್ತಿನ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ತುಂಬ ಸುಲಭವಾಗಿ ಬತ್ತಿನ ಒಸ್ಕೊಳ್ಬೋದು ಅಂತ. ಸೊ ಈ ರೀತಿ ಎಲ್ಲ ಬತ್ತಿನೂ ಒಸ್ಕೊಂಡ್ಬಿಟ್ಟು ಒಂದು ಡಬ್ಬಿಗೆ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸೊ ನಮಗೆ ಟೈಮ್ ಇಲ್ಲದೆ ಇರುವಾಗ ಸೊ ಈ ಥರ ಬತ್ತಿ ಮಾಡಿಟ್ಕೊಂಡ್ರೆ ನಮಗೆ ದೀಪ ಹಚ್ಚೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಸೊ ನೋಡಿದ್ರಿ ಅಲ್ವಾ ಎಷ್ಟು ಸುಲಭವಾಗಿ ಬತ್ತಿನ ಒಸ್ಕೊಳ್ಬೋದು ಅಂತ. ನಿಮಗೆ ಈ ಎಲ್ಲ ಟ್ರಿಕ್ಸ್ಗಳು ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you for watching.